ಇಂದು ಐಪಿಎಲ್ ಫೈನಲ್ ಮ್ಯಾಚ್ ನಡೆಯಲಿದ್ದು, ಆರ್ಸಿಬಿ ತಂಡದ ಗೆಲುವಿಗಾಗಿ ಜಿಲ್ಲೆಯಾದ್ಯಂತ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ತೆಂಗಿನಕಾಯಿ ಹರಕೆ ಸೇರಿದಂತೆ ಹುರುಳು ಸೇವೆಗಳನ್ನು ಅಭಿಮಾನಿಗಳು ನೆರವೇರಿಸುತ್ತಿದ್ದಾರೆ. ನಗರದ ಶ್ರೀ ಕಾಳಮ್ಮ ದೇಗುಲದಲ್ಲಿ ಬಿಜೆಪಿ ಮುಖಂಡ ಶಿವಕುಮಾರ್ ಆರಾಧ್ಯ ಅವರ ನೇತೃತ್ವದಲ್ಲಿ ದೇವಿಗೆ ವಿಶೇಷ ಪೂಜೆ, 101 ತೆಂಗಿನಕಾಯಿಯ ಈಡುಗಾಯಿ ಹಾಗೂ ಉರುಳು ಸೇವೆ ನಡೆಸಲಾಯಿತು. ಶ್ರೀರಂಗಪಟ್ಟಣದ ಶ್ರೀ ಲಕ್ಷ್ಮೀ ದೇವಾಲಯದ ಅರ್ಚಕ ಶ್ರೀ ಕೃಷ್ಣ ಭಟ್ ಅವರು ದೇವಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಭಕ್ತರಿಗೆ ಪ್ರಸಾದ ವಿತರಿಸುವ ಮೂಲಕ ಬೆಂಗಳೂರು ತಂಡದ ಗೆಲುವಿಗಾಗಿ ಪ್ರಾರ್ಥಿಸಿದರು. ಜಿಲ್ಲೆಯಾದ್ಯಂತ ಆರ್ಸಿಬಿ ಗೆಲುವಿಗಾಗಿ ಹರ್ಷೋದ್ಗಾರ ಮುಗಿಲು ಮುಟ್ಟಿದ್ದು, 18 ವರ್ಷಗಳ ಸತತ ಹೋರಾಟಕ್ಕೆ ಈ ಬಾರಿಯಾದರೂ ಮುಕ್ತಿ ನೀಡಪ್ಪ ಎನ್ನುವ ಮೂಲಕ ಈ ಸಲ ಕಪ್ ನಮ್ದೆ ಎಂಬ ಘೋಷಣೆಗಳು ಕೇಳಿಬರುತ್ತಿವೆ.
ಸತತ 18 ವರ್ಷ ಕೂಡ.
RCB. बोलो भारत माता की जय। बोलो भारत माता की जय। बोलो भारत माता की जय। ಆರ್ಸಿಬಿ ತಂಡಕ್ಕೆ, ಆರ್ಸಿಬಿ ತಂಡಕ್ಕೆ ಕಪ್ಪು ಯಾರದು?
ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು ವಿರಾಟ್ ಕೊಹ್ಲಿಗೆ. ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜ್ಗೆ. RCB, RCB, ಈ ಬಾರಿ ಕಪ್ಪು, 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 ಈ ಬಾರಿ ಕಪ್ಪು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಓಕೆ ಓಕೆ ಓಕೆ, ಸಣ್ಣ ಮಾಡ್ಕೊಳ್ಳಿ.
ಮಡ್ಕಣ ಸಾಕು, ಅದು ಮಡ್ಕಣ.
ಬೆಂಕಿ ಬಣ್ಣಿಲ್ಲ ಐತೆ.
ಪಕ್ಕಕ್ಕೆ ಮಡ್ಕಣ, ಪಕ್ಕಕ್ಕೆ ಮಡ್ಕಣ.
ಇನ್ನೊಂದು ಇಡ್ಲಾ?
ಸಾಕು ಸಾಕು, ಜಾಸ್ತಿ ಆಯ್ತು, ಸಾಕು ಅಣ್ಣ, ಜಾಸ್ತಿ ಆಯ್ತು.
ಪ್ರಸನ್ನ, ಇಲ್ಲಿ ಬನ್ನಿ ಮಧ್ಯಕ್ಕೆ.
ಇರು ಬಸ್, ಫಸ್ಟ್ ಕಾಳಮ್ಮಂಗೆ.
ಇಳಿತ ಇಳಿತ ಇದೆ, ಸುತ್ತ ಒಂದು ರೌಂಡ್ ಮಾಡಿ.
ಅಣ್ಣ, ಸ್ಲೋ.
ಕ್ಯಾಮ್ರಾ ಕ್ಯಾಮ್ರಾ.
ಇಲ್ಲಿ ಮಧ್ಯಕ್ಕೆ ಬನ್ನಿ, ತಿರುಗಿ ಸುತ್ತ ಇಲ್ಲಿ ಬನ್ನಿ ಪ್ರಸಾದ್.
ಅಣ್ಣ, RCB ಮನೆ ಅಣ್ಣ.
ಅಲ್ಲೇ ಅಲ್ಲೇ.
ಅಲ್ಲಿ ಅಲ್ಲಿ ಅಲ್ಲಿ.
ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು, ಈ ಬಾರಿ ಕಪ್ಪು.
ಈ ಬಾರಿ ಕಪ್ಪು ಈ ಬಾರಿ ಕಪ್ಪು ಬೆಂಗಳೂರು ರಾಯಲ್ ಚಾಲೆಂಜ್ಗೆ, ಬೆಂಗಳೂರು ರಾಯಲ್ ಚಾಲೆಂಜ್ಗೆ, RCBಗೆ, RCBಗೆ.
ನಮ್ಮದು. ನಮ್ಮದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿರಾಟ್ ಕೊಹ್ಲಿಗೆ, ವಿರಾಟ್ ಕೊಹ್ಲಿಗೆ, RCBಗೆ, RCBಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ಮಂಡ್ಯದ ಶಕ್ತಿ ದೇವತೆ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಒಂದು ಪೂಜೆ ಮಾಡ್ದು, ಇಡಗಾಯಿನ ಹೊಡೆದು, ನಮ್ಮ ತಾಯಿಯ ಸುತ್ತ ಒಂದು ಉರುಳು ಸೇವೆಯನ್ನು ಮಾಡಿದ್ದೀವಿ. ಈ ಎಲ್ಲ ವಿಶೇಷ ಪೂಜೆಗಳು ಏನಿವತ್ತು ನಡೆಯುವ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು ಮತ್ತು ಪಂಜಾಬ್ ಹಣಾಹಣಿ ನಡೆಯಲಿವೆ. ಅದಕ್ಕೋಸ್ಕರ ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜು RCB ಪಂದ್ಯ ಗೆಲ್ಲಬೇಕು ಅಂತೇಳಿ ತಾಯಿ ನಮ್ಮ ಶಕ್ತಿ ದೇವತೆ ಕಾಳಮ್ಮನಲ್ಲಿ ಭಕ್ತಿಯಿಂದ, ಭಯಭಕ್ತಿಯಿಂದ ಬೇಡಿದ್ದೀವಿ. ಇದುವರೆಗೆ ಕೂಡ ನಮ್ಮ ತಾಯಿ ಕಾಳಮ್ಮ ದೇವಿ ಸುಮಾರು ನಾವು ಪೂಜೆ ಮಾಡಿ ಕೇಳ್ಕೊಂಡಿದ್ದೀವಿ. ಯಾವುದು ಕೂಡ ತಾಯಿ ಕಡೆಗಣಿಸಿಲ್ಲ, ಎಲ್ಲದಕ್ಕೂ ತಥಾಸ್ತು ಅಂತ ಆಶೀರ್ವಾದ ಮಾಡೋಳೆ. ಏನೋ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಹೂವು ಎತ್ಕೊಂಡಂಗೆ ಎತ್ಕೊ ಬಂದ್ಬಿಟ್ರು ಅಂತ. ಅದೇ ತರ ನಮ್ಮ RCB ತಂಡಕ್ಕೆ ನಮ್ಮ ಶಕ್ತಿ ದೇವತೆ ಕಾಳಮ್ಮ ಮೈ ತುಂಬಿ ನಮ್ಮ ಆಟಗಾರರನ್ನ ಗೆಲ್ಲಿಸ್ಕೊಂಡು ಹೂವು ಎತ್ಕೊಂಡಂಗೆ ಎತ್ಕೊ ಬರ್ತಾಳೆ ಅಂತ ನಂಬಿಕೆ ಇದೆ. ನಾವು ಗೆದ್ದೇ ಗೆಲ್ತೀವಿ. ಈ ಬಾರಿ ಕಪ್ಪು ನಮ್ದೇ.
RCB ಬರೀ
ಕಪ್ಪು RCB ಈ ಸಾರಿ 18ನೇ ಸೀಸನ್ ನಡೀತಿದೆ. ನಾಲ್ಕನೇ ಬಾರಿ ಫೈನಲ್ಗೆ ಬಂದಿದ್ದೀವಿ. ಅದರಲ್ಲಿ ನಮ್ಮ ತಂಡ ಪರಿಪೂರ್ಣವಾಗಿದೆ. ಬೌಲಿಂಗ್ ವಿಭಾಗದಲ್ಲಾಗ್ಬೋದು, ಬ್ಯಾಟಿಂಗ್ ವಿಭಾಗದಲ್ಲಾಗಲಿ. ನಾಯಕ ರಜತ್ ಪಾಟೀದಾರ್ ಅವರು ಈ ಬಾರಿ ಕಪ್ಪನ್ನು ಗೆದ್ದು ವಿರಾಟ್ ಕೊಹ್ಲಿ ಅವರಿಗೆ ಗಿಫ್ಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಅದರಿಂದ ನಾವು ಕಪ್ಪು ಗೆದ್ದೇ ಗೆಲ್ತೀವಿ ಸರ್.
ಸರ್, ಇವತ್ತೇನು ಮಾಡಿದ್ರಿ ಸರ್ RCB?
ಇವತ್ತು ವಿಶೇಷವಾಗಿ ಮಂಡ್ಯದ ಶಕ್ತಿ ದೇವತೆ ಕಾಳಮ್ಮ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ಮತ್ತು ಈಡ್ಗಾಯನ್ನು ಹೊಡೆದು ವಿಶೇಷವಾಗಿ ಒಂದು ಉರುಳು ಸೇವೆಯನ್ನು ಮಾಡಿ ಶಕ್ತಿ ದೇವತೆಯಲ್ಲಿ ಬೇಡ್ಕೊಂಡಿದ್ವಿ. ನಮ್ಮ ಆಟಗಾರರಿಗೆ ಶಕ್ತಿ ತುಂಬಿಸಿ ಇವತ್ತು ನಡೆಯುವ ಪಂದ್ಯದಲ್ಲಿ ಪಂಜಾಬ್ ವಿರುದ್ಧ ಎಲ್ಲರೂ ಆಟ ಚೆನ್ನಾಗಿ ಆಡಲಿ ಅಂತ ಬೇಡ್ಕೊಂಡಿದ್ವಿ ಸರ್.
ನಿಮ್ಮ ಹೆಸರು?
ಚಂದ್ರ ಸರ್.